ಇಂದಿನ ರಾಜಕಾರಣದಲ್ಲಿ ತತ್ವ ಸಿದ್ಧಾಂತಗಳು ಹಿಂದೆ ಸರಿಯುತ್ತಿದ್ದು, ಪ್ರಾಮಾಣಿಕ ರಾಜಕಾರಣ ಮಾಡಲು ಸಾಧ್ಯವಿಲ್ಲ ಎಂಬ ವಾತಾವರಣ ನಿರ್ಮಾಣವಾಗುತ್ತಿದೆ ಎಂದು ಮಾಜಿ ಶಾಸಕ ಎ ಟಿ ರಾಮಸ್ವಾಮಿ ತಿಳಿಸಿದರು. ಅರಕಲಗೂಡು ಪಟ್ಟಣದ ಶ್ರೀ ಚನ್ನಬಸವೇಶ್ವರ ಸಮುದಾಯ ಭವನದಲ್ಲಿ ಶನಿವಾರ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಒಂದು ಸುಸಂಸ್ಕೃತ ರಾಜ್ಯವಾಗಿತ್ತು, ಆದರೆ ಇಂದು ಲೂಟಿಕೋರರ ಭ್ರಷ್ಟಾಚಾರಿಗಳ ಸ್ವರ್ಗವಾಗಿದೆ. ನಾನು ಯಾವತ್ತೂ ಯಾವ ಜಾತಿ ಧರ್ಮದವರು ಮತ ಹಾಕಿದ್ದಾರೆ ಎಂದು ಎಲ್ಲಿಯೂ ಯೋಚಿಸಿಲ್ಲ. ಕ್ಷೇತ್ರದ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಿದ್ದೇನೆ. ಭ್ರಷ್ಟಾಚಾರದ ಬಗೆಗೆ ಮಾತನಾಡುವುದೇ ತಪ್ಪು ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿಬಿಟ್ಟಿದೆ. ಭ್ರಷ್ಟಾಚಾರದ ಬಗೆಗೆ ಭ್ರಷ್ಟಾಚಾರಿಗಳೇ ಮಾತನಾಡಲು ಮುಂದಾಗಿಬಿಟ್ಟಿದ್ದಾರೆ ಎಂದು ವ್ಯಂಗ್ಯವಾಡಿದ ಅವರು, ನಾನು ಅಧಿಕಾರಕ್ಕಾಗಿ ರಾಜಕೀಯಕ್ಕೆ ಬಂದವನಲ್ಲ, ಜನರ ಸೇವೆ ಮಾಡಬೇಕೆಂಬ ಸದುದ್ದೇಶದಿಂದ ಬಂದವನು ಎಂದು ನುಡಿದ ಅವರು, ಬರುವ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರುತ್ತಿದ್ದು, ಅದು ಕಾರ್ಯಕರ್ತರ ಚುನಾವಣೆ. ಭ್ರಷ್ಟ ಬಕಾಸುರರ ಎದುರು ಇವರು ಹೇಗೆ ಚುನಾವಣೆ ಎದುರಿಸುತ್ತಾರೆ ಎಂಬುದು ನನ್ನ ಪ್ರಶ್ನೆ ಎಂದ ಅವರು, ಕಾರ್ಯಕರ್ತರು ಪಕ್ಷದ ಸಂಘಟನೆಗೆ ಮುಂದಾಗಬೇಕು ಎಂದರು.
ನೀವು ಕೊಟ್ಟಿದ್ದೀವಿ ಅಂತ ನೆನಪಿಟ್ಕೊಳ್ಳೋದು. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಫೀಸ್ ಜಾಸ್ತಿ ಮಾಡಿ, ಸುಮಾರು ಹದಿನೈದು ಪರ್ಸೆಂಟ್ ಫೀಸ್ ಜಾಸ್ತಿ ಮಾಡಿ. ನೀವು ಸ್ಟ್ಯಾಂಪ್ ಪೇಪರ್ ಕೊಡಿ ನೋಡಿ ಎಷ್ಟಿದೆ ಅಂತ. ಇಪ್ಪತ್ತು ನೂರಾಗಿದೆ, ನೂರಿಂದ ಇನ್ನೂರಾಗಿದೆ. ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಎಲ್ಲವೂ ಜಾಸ್ತಿ ಆಗಿದೆ. ಎಲ್ಲೆಲ್ಲೂ ಚೆನ್ನಾಗಿದೆ. ವೆಂಕಟೇಶ್ವರ ರಾಜ್ಯದ ಮಾನ ಇಡೀ ದೇಶದಲ್ಲಿ ಹರಾಜಾಗ್ತದೆ. ಆರ್ಥಿಕ ಸಂಕಷ್ಟದಲ್ಲಿ ಕರ್ನಾಟಕ ರಾಜ್ಯ ಇದೆ. ಇಲ್ಲ ಅಂತ ಹೇಳ್ತೀನಿ.
ಇದೇ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಕೊರತೆ ಇಲ್ಲ. ಹಳೆಬೇರು ಹೊಸ ಚಿಗುರು ಎನ್ನುವಂತೆ ಎಲ್ಲರನ್ನ ಒಗ್ಗೂಡಿಸಿ ನಡೆಸುವ ಕಾರ್ಯ ಆಗಬೇಕಿದೆ. ಒಂದು ಬಾರಿ ಬಿಜೆಪಿಯನ್ನ ಗೆಲ್ಲಿಸಿ ಶಾಸಕರನ್ನ ನೀಡಿದ್ದಕ್ಕೆ ಈ ನೀಡಿದ ಕ್ಷೇತ್ರ ಇದಾಗಿದ್ದು, ಮುಂದೆಯೂ ಅವಕಾಶಗಳಿವೆ. ಈ ನಿಟ್ಟಿನಲ್ಲಿ ಕಾರ್ಯಕರ್ತರು ಪಕ್ಷ ಸಂಘಟನೆಗೆ ಮುಂದಾಗಬೇಕು ಎಂದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿದ್ದೇಶ್ ನಾಗರಾಜ್ ಅವರು ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಡಾ ಹಗರಣ ಸೇರಿದಂತೆ ಹಲವು ಭ್ರಷ್ಟಾಚಾರದ ವಿರುದ್ಧ ರಾಜ್ಯಾಧ್ಯಕ್ಷರು ಸದ್ಯದಲ್ಲೇ ಮೈಸೂರು ಚಲೋ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಿದ್ದು, ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಳುವ ಸಲುವಾಗಿ ಕಾರ್ಯಕ್ರಮ ರೂಪಿಸಲಾಗುವುದು. ಈ ಕ್ಷೇತ್ರದ ಎಂಎಲ್ಎ ಅಧ್ಯಕ್ಷರ ಆಯ್ಕೆಯನ್ನ ಇನ್ನೂ ವಿಳಂಬ ಮಾಡುವುದಿಲ್ಲ. ಕಾರ್ಯಕರ್ತರ ನಾಡಿ ಮಿಡಿತ ಅರಿಯುವ ಸಲುವಾಗಿ ವಿಳಂಬವಾಗಿದೆ. ಸಮರ್ಥ ಅಧ್ಯಕ್ಷರನ್ನ ನೀಡಲಾಗುವುದು ಎಂದು ತಿಳಿಸಿದರು.
ಅರ್ಕಲ್ಗೂಡಿನ ಅಗ್ರಹಾರದ ಹುತಾತ್ಮ ಯೋಧರಾದಂಥ ವೆಂಕಟ್ ಅವರ ಸ್ಮರಣೆಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ, ನಿನ್ನೆ ಅಷ್ಟೇ ನಾವು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಿದ್ದೇವೆ. ಹಾಗಾಗಿ ಅಂಥ ಹುತಾತ್ಮರಾದ ಯೋಧರಿಗೆ ನಾವೆಲ್ಲ ಎದ್ದು ನಿಂತು ಒಂದು ನಿಮಿಷ ಮೌನವನ್ನ ಆಚರಿಸಬೇಕು, ಆಚರಿಸೋಣ ನಾವು.
ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯೆ ರಶ್ಮಿ ಪ್ರವೀಣ್, ಬಿಜೆಪಿ ಮಂಡಲ ಸಂಚಾಲಕ ಲೋಕೇಶ್, ಮಾಜಿ ಅಧ್ಯಕ್ಷ ಕೇಶವೇಗೌಡ, ವೆಂಕಟೇಶ್, ಜನಾರ್ದನ ಗುಪ್ತಾ, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಗಿರೀಶ್ ಮಾದೇಶ್ ಇತರರಿದ್ದರು.